ಅಧಿವೇಶನದಲ್ಲಿ ಮಾತಾಡಿರ್ತಕ್ಕಂಥ ಒಂದು ಶಬ್ದವನ್ನು ನಮ್ಮ ಬೆಳ್ತಂಗಡಿ ಅನೇಕ ಜನ ಟ್ರೋಲ್ ಮಾಡಿದರು, ಹರೀಶ್ ಪೂಂಜರು ಹೀಗೆ ಮಾತಾಡಿದರು ಅಂತೇಳಿ. ಪ್ರಾಯಶಃ ಅದನ್ನು ಯಾವ ಕೃಷಿಕನಿಗೆ ಆನೆ ಹಾನಿಯಿಂದಾಗಿ ಹಾನಿ ಸಂಭವಿಸಿದೆ ಅವನ ಮನೆ ಅವನ ಹತ್ರ ಹೋಗಿ ಮಾತಾಡಿದರೆ ಅವನು ನಾನು ಹೇಳಿದ ಮಾತನ್ನೇ ಅವನು ಹೇಳ್ತಾನೆ. ಯಾಕಂತ ಹೇಳಿದ್ರೆ ಅವನ ಭಾವನೆ ಅದು, ಅವನಿಗೆ ಅಷ್ಟು ನೋವಾಗಿರ್ತದೆ. 7 ವರ್ಷ 5 ವರ್ಷದ ಅಡಿಕೆ ಗಿಡವನ್ನು ಬುಡ ಸಮೇತ ಕಿತ್ತು ಹಾಕಿದಾಗ ಅವನಿಗೆ ಪಾಪ ಮತ್ತೆ 6 ವರ್ಷ ಒಂದು ಗಿಡವನ್ನು ಬೆಳೆಸಲಿಕ್ಕೆ ಬೇಕಾಗ್ತದೆ ಅವನಿಗೆ. ಸೊ ಇವತ್ತು ಈ ಜಿಲ್ಲೆ ಈ ತಾಲೂಕಿನಲ್ಲಿರ್ತಕ್ಕಂಥ ಆನೆ ಹಾನಿ ಆಗ್ತಕ್ಕಂಥ ಕೃಷಿಕರಿಗೆ ಅನುಕೂಲ ಆಗ್ತಾ ಅವರು ಅದನ್ನು ರಕ್ಷಣೆ ಮಾಡ್ತಕ್ಕಂಥ ದೃಷ್ಟಿಯಲ್ಲಿ ಬೇಲಿಯ ನಿರ್ಮಾಣ ಆಗಬೇಕು ಅನ್ನುವಂಥ ಬೇಡಿಕೆಯನ್ನು ಈಗಾಗಲೇ ನಾವು ಫಾರೆಸ್ಟ್ ಇಲಾಖೆಯವರಿಗೂ ಹೇಳಿದ್ದೇವೆ. ಹೆಚ್ಚು ಸರ್ವೆ ಮಾಡಿ ಅದರ ಫಿಸಿಬಿಲಿಟಿ ರಿಪೋರ್ಟ್ ಮಾಡಿ ಅದಕ್ಕೊಂದು DPR ಮಾಡಿ ಸರ್ಕಾರಕ್ಕೆ ಸಬ್ಮಿಟ್ ಮಾಡಬೇಕು ಅನ್ನುವಂಥ ನಿರ್ದೇಶನ ಕೊಟ್ಟಿದ್ದೇನೆ. ಸರ್ಕಾರಕ್ಕೂ ಮನವಿ ಮಾಡ್ತೇನೆ ನಾನು, ಈ ರೀತಿಯ ಆನೆ ದಾಳಿಯಿಂದ ಕೃಷಿಕರ ಹಾನಿಯನ್ನು ಕಾಪಾಡಿಕೊಳ್ಳಬೇಕಾದರೆ ಈ ರೀತಿಯ ಫೆನ್ಸಿಂಗ್ ವ್ಯವಸ್ಥೆಯನ್ನಕ್ಕೆ ಅತ್ಯಂತ ಹೆಚ್ಚು ಅನುದಾನ ಕೊಡಬೇಕೆನ್ನುವಂಥ ವಿನಂತಿಯನ್ನು ಸಹ ಮಾಡ್ತೇನೆ.